ನಮಸ್ತೆ ಬಂಧುಗಳೇ, welcome to VasuJaya Malnad cooking ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ.
ಇದು ಎಷ್ಟು ಚೆನ್ನಾಗಿದೆ ಅಂತ
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೀರ ನಂಬಿರ್ತೀನಿ.
ಇದು ಆವಾಗ ಮಾಡಿರೋದು
ಬನ್ನಿ, ನಾನು ಮಾಡಿರೋಂಥ ಕೈಗಾರಿಕೆ ವಸ್ತುಗಳನ್ನೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ.
ನಿಮ್ಮ ಜೊತೆಗೆಲ್ಲ ಹಂಚ್ಕೊಳ್ಳೋಣ ಅಂತ. ಮುಂದೆ ಗಣಪತಿ ಮಧ್ಯದಲ್ಲಿ
ನೋಡಿ, ಗಣಪತಿ ಮಧ್ಯದಲ್ಲಿ ಗಣಪತಿ, ಇದು ಕೆಂಪು ಬಟ್ಟೆ ಮೇಲೆ ಬ್ಲ್ಯಾಕ್ ಬಟ್ಟೆಯಿಂದ ಪ್ಯಾಚ್ ವರ್ಕ್ ಮಾಡಿರೋದು.
ಚೆನ್ನಾಗಿದೆ ಅಲ್ವಾ?
ಆನೆ ಸುತ್ತ ಒಂದು ರೌಂಡ್ ಆನೆ ಬಂದಿದೆ, ಮಧ್ಯದಲ್ಲಿ ಗಣಪತಿ, ಮತ್ತು ಮೂಲೆಯಲ್ಲಿ ನಾಲ್ಕು ಮೂಲೆಯಲ್ಲಿ ನಾಲ್ಕು ತಾವರೆ ಹೂವು.
ಆಕಾಶ
ನೋಡಿ, ಇದೊಂದು ಆಕಾಶ ಬುಟ್ಟಿ.
ಆಕಾಶದಾಗೆ ಯಾರು ಮಾರು
ದೀಪಾವಳಿ ಪ್ರತಿ ವರ್ಷ ದೀಪಾವಳಿ ಹಬ್ಬಕ್ಕೆ ನಾವು ಇದನ್ನೇ ಆಕಾಶ ಬುಟ್ಟಿ ಥರ ಲೈಟ್ ಬಿಟ್ಟು ಹಾಕ್ತೀವಿ. ಸುಮಾರು ಒಂದು ಹದಿಮೂರು ವರ್ಷ ಆಯಿತು ಇದನ್ನು ಮಾಡಿ ನಾನು. ತುಂಬ ಚೆನ್ನಾಗೇ ಇದೆ.
ಚೆನ್ನಾಗಿದೆ ಅಲ್ವಾ ಆಕಾಶ ಬುಟ್ಟಿ
ಯಾವಾಗೂ ವರ್ಷಕ್ಕೆ ಒಂದೇ ಸಲ ತೊಳಿತೀನಿ, ಮತ್ತು ತೊಳಿಲಿಕ್ಕೆ ಹೋಗೋದೇ ಇಲ್ಲ.
ನೋಡಿ, ಪೇಂಟಿಂಗ್ ಚೆನ್ನಾಗಿದೆ ಅಲ್ವಾ?
ಇದು ನೋಡಿ, ಕ್ಲಾತ್ ಮೇಲೆ ನಾನು ಫ್ಯಾಬ್ರಿಕ್ ಪೇಂಟ್ ಮಾಡಿದ್ದೀನಿ. ಮೀನು ಮಾರುವ ಹುಡುಗಿ ಅಂತ ಮೀನು ಮಾರುವ ಹೆಣ್ಣು ಮಗಳದ್ದು ಒಂದು ಪೇಂಟಿಂಗು.
ಮೀನು ಮಾರುವ ಹೆಣ್ಣು
ನಾನೇ ಓನಾಗಿ ಕಲಿತು ನಾನೇ ಓನಾಗಿ ಮಾಡಿರೋದು.
ಸಖತ್ತಾಗಿದೆ
ಇದು ಒಂದು ನಾಲ್ಕು ಕಲರ್ ಅಷ್ಟೇ ಯೂಸ್ ಮಾಡಿ ಮಾಡಿದ್ದೀನಿ.
ನೋಡಿ, ಚೆನ್ನಾಗಿದೆ ಅಲ್ವಾ?
ಫ್ಯಾಬ್ರಿಕ್ ಪೇಂಟಲ್ಲೇ ಮಾಡಿರೋದು. ಇಲ್ಲಿ ಲೈಟು ಬೀಳ್ತಾ ಇದೆಯಲ್ಲ, ಇಲ್ಲಿ ಮರ ಇದೆ, ಅದು ಲೈಟ್ ಕಾಣ್ತಾ ಇದೆ, ಹಾಗಾಗಿ ಗೊತ್ತಾಗ್ತಾ ಇಲ್ಲ ನಿಮಗೆ.
ಇದೊಂದು ಕಳೆ
ನೋಡಿ ಎಷ್ಟು ಚೆನ್ನಾಗಿದೆ ಇದು. ಆ್ಯಕ್ಚುಲಿ ನಾನು ಬಾಗಿಲು ಕ್ರಟನ್ ಥರ ಅಂತ ಮಾಡಿದ್ದೆ. ಆಮೇಲೆ ಇದು ಫ್ರೇಮ್ ಹಾಕಿಸ್ದೆ, ಬಂದವರೆಲ್ಲ ನೋಡಿ ಫ್ರೇಮ್ ಹಾಕಿಸಿಡಿ ಇದನ್ನು ಅಂತ ಅಂದರು. ಆಮೇಲೆ ಬಂದಿದ್ದು ಮಾಡಿದ್ದೆಲ್ಲ ಸೇಲ್ ಮಾಡಿದ್ದೀನಿ.
ಶಿಲಾಬಾಲಿಕೆ ನೋಡಿಲ್ಲ, ಶಿಲಾಬಾಲಿಕೆ
ಇದು ಶಿಲಾಬಾಲಕ್ಕೆ. ಇದು ನೀವು ಬೇಲೂರಲ್ಲೆಲ್ಲ ನೋಡಿರ್ತೀರಲ್ವ ಶಿಲಾಬಾಲಕ್ಕೆ, ಅದೇನೇ ಇದು ಥ್ರೆಡ್ ವರ್ಕ್. ಇದು ಗೋಲ್ಡ್ ಥ್ರೆಡ್ಡು ರೆಡ್ ಕ್ಲಾತ್ ಮೇಲೆ, ಕಾಟನ್ ಕ್ಲಾತ್ ಮೇಲೆ ಮಾಡಿರೋದು.
ಕಾಣಿಸ್ತಿದೆ ಅಲ್ವಾ?
ಆಮೇಲೆ ಕಟ್ ಹಾಕ್ಸಿದ್ದೀನಿ. ಇದು ಶಿಲಾ, ಇದು ಏನು ಅಂದರೆ ಶ ರಾಧೆ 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 ರಾಧೆ.
ರಾಧೆ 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 ಬಂದ ರಾವಣ ಚಂದ
ಇದು ಇದು ಸಿಲ್ವರ್ ಥ್ರೆಡ್ ವರ್ಕ್. ಇದು ಸಿಲ್ವರ್ ಥ್ರೆಡ್ಡು ಮತ್ತು ಸ್ಟಿಕ್ಕರ್ ಬರುತ್ತಲ್ಲ, ಟಿಕ್ಲಿ ಟಿಕ್ಲಿ ಅಂತ ಬರುತ್ತಲ್ಲ, ಆ ಥರ ಟಿಕ್ಲಿಯಿಂದ ಮಾಡಿರೋದು.
ಕಾಣಿಸ್ತಿದೆ ರಾಧೆ,
ಒಂದು ಇಪ್ಪತ್ತು ವರ್ಷನೇ ಆಗೋಯ್ತು ಇದೆಲ್ಲ ಮಾಡಿ.
ಚೆನ್ನಾಗಿದೆ ಅಲ್ವಾ ರಾಧೆ?
ನೋಡಿ, ಒಂದು ಇದು ಫ್ಯಾಬ್ರಿಕ್ ಪೇಂಟು, ಬ್ಲ್ಯಾಕ್ ಬಟ್ಟೆ ಮೇಲೆ ಫ್ಯಾಬ್ರಿಕ್ ಪೇಂಟ್ ಮಾಡಿರೋದು.
ಹಾಗೆ ಇದೊಂದು
ಇದೆಲ್ಲ ಕಟ್ ಹಾಕ್ಸಿದ್ದೀನಿ, ಫ್ರೇಮ್ ಹಾಕ್ಸಿದ್ದೀನಿ. ಫ್ರೇಮ್ ಹಾಕಿಸಿ ಎಲ್ಲ ವಾಲ್ ಹ್ಯಾಂಗಿಂಗ್ ಥರ ಮಾಡಿರೋದು.
ನೋಡಿ, ಇಲ್ಲೊಂದು ಡೈನಿಂಗ್ ಟೇಬಲ್ ಮೇಲೆ ಒಂದು ಇಟ್ಟಿದ್ದೀನಿ, ಚೆನ್ನಾಗಿದೆ ಅಲ್ವಾ?
ಇದು ಉಲ್ಲನಿಂದು ಶೋಗೆ ಟೇಬಲ್ ಮೇಲೆ ಹಾಕಲಿಕ್ಕೆ ನಾನು ಅಲ್ಲಿ ಹಾಕಿದ್ದೀನಿ ಟೇಬಲ್ ಮೇಲೆ, ಅದಕ್ಕೆ ಅಲ್ಲಿಂದಲೇ ತಕ್ಕೊಂಡೆ ನಾನು.
ಈ ಡಿಸೈನು ಚೆನ್ನಾಗಿದೆ ನೋಡಿ,
ಇದನ್ನೆಲ್ಲ ತುಂಬ ಮಾಡಿ ನಾನು ತುಂಬ ಜನಕ್ಕೆ ಸೇಲ್ ಮಾಡಿದ್ದೀನಿ, ಗಿಫ್ಟಾಗಿ ಕೊಟ್ಟಿದ್ದೀನಿ. ಇನ್ನೂ ಕೆಲವರು ಕಲಿತಾ ಇದ್ದಾರೆ ನನ್ನ ಹತ್ರ ಬಂದು.
ಇದೊಂದಿದೆ,
ನೋಡಿ, ಇದೊಂದು ಡಿಸೈನು, ಇದೆಲ್ಲ ಉಲ್ಲನ್ನಿಂದು.
ಅಲ್ವಾ?
ಇದೆಲ್ಲ ಕೆಲವು ಒಂದೊಂದು ಮರೆತು ಹೋಗಿದೆ ಅನ್ಕೋಬೋದು.
ಸ್ಟಾರ್.
ಇವೆಲ್ಲ ಇಪ್ಪತ್ತು ವರ್ಷ ಹದಿನೈದು ವರ್ಷ ಆಯಿತು.
ಹಾಗೆ ಇದೊಂದು ನೋಡಿ, ಇದು ಎಷ್ಟು ಚೆನ್ನಾಗಿದೆ, ತಾವರೆ ಹೂ ಥರ ಇದು ಹೀಗೆ ಕೂತ್ ಕುತ್ಕೊಳ್ಳುತ್ತೆ, ಹೇಗೆ ಕುತ್ಕೊಳ್ಳುತ್ತೆ, ಇದನ್ನು ಹೀಗೆ ಮಾಡಬೇಕು.
ಕೆಲವೊಂದೊಂದು ಹಾಕ್ತಾನೇ ಇದ್ದೀನಿ ಇವಾಗ್ಲೂ. ನೋಡಿ, ಇದು ತಾವರೆ ಹೂ ಥರ ಇರುತ್ತೆ. ಹೀಗೆ ಮಾಡಿಬಿಟ್ಟು ಮಧ್ಯದಲ್ಲಿ ಒಂದು ವಾಸ್ ಇಟ್ಬಿಟ್ರೆ ಸೇಮ್ ತಾವರೆ ಹೂ ಇಟ್ಟಂಗಿರುತ್ತೆ.
ಹೀಗೆ ಮಾಡಿ ಇದ್ರ ಮೇಲೆ ಒಂದು ವಾಜ್ ಇಟ್ಟರೆ ತಾವರೆ ಹೂ ಥರನೇ ಕಾಣಿಸುತ್ತೆ.
ಮಧ್ಯದಲ್ಲಿ ವಾಸ್ ಇಡಬೇಕು ಇದ್ರ ಮಧ್ಯೆ.
ಮತ್ತು ಇಲ್ಲೊಂದು ನೋಡಿ, ಇದೊಂದಾಯ್ತಾ.
ಹಾಗೆ ಇದೊಂದು ಸ್ಟಾರು. ತುಂಬ ಜನ ಗೋಡೆಗೆಲ್ಲ ಹಾಕಲಿಕ್ಕೆಲ್ಲ ಇಸ್ಕೊಂಡು ಹೋಗಿದ್ರು ನನ್ನ ಹತ್ರ ಆವಾಗ.
ಇವಾಗ ಒಂದು ಅರ್ಧ ಬರ್ಧ ಹಾಕ್ತಾ ಇದ್ದೀನಿ ನೋಡಿ, ಅರ್ಧ ಬರ್ಧ ಏನೋ ಹಾಕ್ತಾ ಇದ್ದೀನಿ.
ಇವಾಗ ಕೆಲವರು ಹಾಗೆ ಈ ನೋಡಿ, ಇದನ್ನ ಒಂದು ಶುರು ಮಾಡಿದ್ದೀನಿ, ಇದು ಮುಗ್ದಿಲ್ಲ ಇನ್ನೂ, ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ದಾರ ಕಾಣಿಸ್ತಿದೆ ಅಲ್ವಾ? ಇದ್ದೀನಿ, ಇನ್ನೂ ತುಂಬ ತುಂಬ ಇದೆ ನೋಡಿ.
ಅರ್ಧ ಅರ್ಧಂಬರ್ಧ ಆಗಿದೆ.
ಇದು ಮಗ್ಗಿನ ಜಡೆ, ಮಗ್ಗಿನ ಜಡೆ ಕಾಣಿಸ್ತಿದೆ ಅಲ್ವಾ?
ಹಾಗೆ ಇದೊಂದು ನೋಡಿ, ಇದೊಂದು ಇಪ್ಪತ್ತೈದು ವರ್ಷ ಆಯಿತು, ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಯಿತು ಮಗ್ಗಿನ ಜಡೆ. ನಾನು ದೊಡ್ಡ ಮಗಳಿಗಂತ ಹಾಕಿದ್ದು.
ಮಗ್ಗಿನ ಜಡೆ ಉಲ್ಲನ್ನಲ್ಲೇ ಹಾಕಿದ್ದು ಮಗ್ಗಿನ ಜಡೆ.
ಇದು ಎಷ್ಟೋ ಜನ ಇಸ್ಕೊಂಡು ಹೋಗಿ ಇಸ್ಕೊಂಡು ಹೋಗಿ ಹಾಳು ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಸುಮಾರೆಲ್ಲ ಹಾಳಾಗಿ ಹೋಗಿದೆ. ಆದರೆ ನೆನಪಿಗಂತ ಇಟ್ಕೊಂಡಿದ್ದೀನಿ ನಾನು, ವಾಶ್ ಮಾಡಿ ವಾಶ್ ಮಾಡಿ ಇಡ್ತೀನಿ. ಹಾಗೆ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಲ್ವಾ? ಆನೆ ಡಿಸೈನು, ಸುತ್ತ ಆನೆ, ಚಿಕ್ಕ ಚಿಕ್ಕ ಫ್ಲವರು, ನಾಲ್ಕು ಮೂಲೆಗೆ ನಾಲ್ಕು ಸಾವಿರ. ಇದು ಶೋ ದಿಂಬು, ಪಿಲ್ಲೋ, ಶೋ ಪಿಲ್ಲೋ ಅಂತ ಬರುತ್ತಲ್ಲ, ರೌಂಡ್ ಪಿಲ್ಲೋ.
ನಾನು ಮಾಡಿರೋದು ಚೆನ್ನಾಗಿದೆ ಅಲ್ವಾ ದಿಂಬು? ನೋಡಿ
ಒಂದೆರಡು ತೊಗೊಂಡಿದ್ದೆ ನಾನು ದುಡ್ಡು ಕೊಟ್ಟು. ಆಮೇಲೆ ಮೂರನ್ನು ನಾನು ಮಾಡಿದೆ. ಅದನ್ನೇ ನೋಡಿಬಿಟ್ಟು ಪ್ರಯೋಗ ಮಾಡಿ ಮೂರು ನಾನೇ ಮಾಡಿದ್ದೀನಿ.
ಅಲ್ವಾ?
ಸಾಟಿನ್ ಕ್ಲಾತ್ ಅಂತ ಸಿಕ್ತಿತ್ತು ಅದು ಸಾಗರದಲ್ಲಿ, ಅದನ್ನ ತೊಗೊಬಂದು ನಾನು ಮಾಡಿದ್ದೆ.
ಕಲರ್ ಬೇರೆ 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 ಕಲರ್.
ನೋಡಿ, ಇದು ಮಾಡಿದ್ದು ಇದೆ, ಇದರಲ್ಲಿ ತೊಗೊಂಡಿದ್ದು ಎರಡಿದೆ, ನಾನು ಮೂರು ಮಾಡಿದ್ದೀನಿ.
ಏನು ಯಾಕೆ ತೋರಿಸ್ತಿದ್ದೀನಿ ಅಂದರೆ, ಹೇಗಿದ್ರು ಶಿಫ್ಟ್ ಮಾಡ್ತಾ ಇದೀವಲ್ವಾ ನಿಮ್ಮ ಜೊತೆ
ತುಂಬ ಚೆನ್ನಾಗಿರುತ್ತೆ. ಕಾರಲ್ಲಿ ಹಿಂದ್ಗಡೆ ಸೈಡಿಗೆ ಇಡಲಿಕ್ಕೆಲ್ಲ ಚೆನ್ನಾಗಿರುತ್ತೆ, ಬ್ಯಾಕ್ ಸೈಡ್ ಇಡಲಿಕ್ಕೆ ಕಾರಲ್ಲಿ ಚೆಂದ ಇರುತ್ತೆ.
ಚೆನ್ನಾಗಿದೆ ಅಲ್ವಾ? ಇದೆ. ನಾನು ಏನೇನು ಮಾಡಿದ್ದೀನಿ ಅಂತೆಲ್ಲ ತೋರಿಸ್ತಾ ಇದ್ದೀನಿ ನಿಮ್ಮ ಜೊತೆಗೆ.
ಇವಾಗ ಈ ಮನೆಗೆ ಶಿಫ್ಟ್ ಆದ್ವಲ್ಲ, ಎಲ್ಲ ಒಂದು ಸಲ ನೆನಪಾಯಿತು ನಿಮಗೆಲ್ಲ ತೋರಿಸೋಣ ಅಂತ ಬಿಟ್ಟು.
ನೋಡಿ, ಇದೊಂದು ಉಲ್ಲನ್ನಿಂದು ಈ ಥರ ಇರುತ್ತೆ, ಈ ಥರ ಉಲ್ಲನ್ನಿಂದು.
ನೋಡಿ, ಇದೊಂದು ಉಲ್ಲನ್ನಿಂದು ಉಲ್ಲನ್ನಿಂದು ಮ್ಯಾಟ್ ಥರ ಹಾಕೋದು, ಎಲ್ಲ table cloth, table mat mat ಆ ಥರ.
ಹಾಗೆ ಇದೊಂದು bag,
ಇದು ಒಂದು ಉಲ್ಲನ್ನಿಂದು ಬ್ಯಾಗು, ವೆನೈಟಿ ಬ್ಯಾಗ್ ಥರ ಮಾಡಿದ್ದೆ ನಾನು ಆವಾಗಲೇ ಒಂದು ಹದಿನೆಂಟು ವರ್ಷದ ಹಿಂದೆ.
ಬ್ಯಾಗು ಚೆನ್ನಾಗಿದೆ ಅಲ್ವಾ? ನೋಡಿ ಈ ಥರ ಬ್ಯಾಗ್
ನೋಡಿ, ಇದು ಅವಾಗೆಲ್ಲ ತೊಗೊಂಡು ಹೋಗ್ತಿದ್ವಿ.
ತೊಗೊಬೋದು.
ಹುಕ್ಕಿದೆ ಇದಕ್ಕೆ, ಒಳಗಡೆಯಿಂದ ಹುಕ್ಸ್ಕೊಟ್ಟಿದ್ದೀನಿ, ಇವಾಗ ಹಾಕ್ತಾಯಿಲ್ಲ.
ಇದೊಂದು ಬ್ಯಾಗ್ ಆಯಿತಾ? ನೋಡಿ, ಇಲ್ಲ ಇಲ್ಲಿದೆ ನೋಡಿ.
ಇದೆಲ್ಲ ನೋಡಿ ಶೋ ಪೀಸ್ಗಳಿವೆಲ್ಲನೇ.
ಇದನ್ನೆಲ್ಲ ಡೆಕೋರೇಷನಿಗೆ ಇನ್ನೂ ಹಾಕಲಿಲ್ಲ ನೋಡಿ. ಈ ಥರ ಡಿಸೈನು
ಹೀಗೆ ಏನಾದ್ರು ಹಣ್ಣೆಲ್ಲ ಇಟ್ಟಿರ್ತೀವಲ್ಲ ಟೇಬಲ್ ಮೇಲೆ, ನುಸಿ ಎಲ್ಲ ಕುತ್ಕೋಬಾರ್ದು ಅಂತ ಅದ್ರ ಮೇಲೆಲ್ಲ ಮುಚ್ಚಲಿಕ್ಕೆ ಶೋ ಇರುತ್ತೆ, ತುಂಬ ಚೆಂದ ಇರುತ್ತೆ ನೋಡಲಿಕ್ಕೆ.
ಈ ಥರ ನಾನು ಅವಾಗೆಲ್ಲ ಮಾಡಿದ್ದು. ಹಾಗೆ ಇಲ್ಲೊಂದಿದೆ ನೋಡಿ,
ನೋಡಿ, ಇದು ಒಂಥರದ್ದು ಡಿಸೈನು.
ಇಲ್ಲೊಂದಿದೆ. ಇದು ಇದೇ ಥರ ಡಿಸೈನ್ ಇದೆ, ಹೀಗೆ ಬರೋದಿದೆ, ಹೀಗೆ ಬರೋದು.
ಎಲ್ಲ ಉಲ್ಲನ್ನಿಂದನೇ ಮಾಡಿರೋದು ನಾನು. ತುಂಬ ಜನಕ್ಕೆ ಕ್ಲಾಸ್ ಮಾಡಿದ್ದೀನಿ, ತುಂಬ ಜನ ಕಲ್ತ್ಕೊಂಡಿದ್ದಾರೆ.
ಚೆನ್ನಾಗಿದೆ ಅಲ್ವಾ? ನೋಡಿ, ಈ ಥರ ನಾನು ಇದೊಂದು ಸ್ಟೂಲ್ ಮೇಲೆ ಹಾಕಿದ್ದೀನಿ ಈ ಥರ ಡಿಸೈನು.
ಹಾಗೆ ತುಂಬ ಜನ ಸೇಲ್ ಮಾಡಿದ್ದೀನಿ, ತುಂಬ ಜನಕ್ಕೆ ಇಸ್ಕೊಂಡಿದ್ದಾರೆ, ಕೆಲವು ಗಿಫ್ಟ್ ಕೊಟ್ಟಿದ್ದೀನಿ. ನೋಡಿ, ಇದು ಒಂದು ಸ್ಟೂಲ್ ಮೇಲೆ ಹಾಕಿದ್ದೀನಿ ನಾನು ಉಲ್ಲನ್ನಿಂದು, ಬ್ಲೂ ಕಾಂಬಿನೇಷನ್ ವೈಟು ಚೆನ್ನಾಗಿರುತ್ತೆ.
ಸ್ಟೂಲ್ ಮೇಲೆ ಅಲಂಕಾರ ಮಾಡಿದ್ದೀನಿ. ಚೆನ್ನಾಗಿ ಕಾಣುತ್ತಿದೆ ಅಲ್ವಾ? ಹಾಗೆ ನೋಡಿ. ಹಾಗೆ ನೋಡಿ, ಇಲ್ಲೊಂದು ಹಾಕಿದ್ದೀನಿ, ಇಲ್ಲೊಂದು ಹಾಕಿದ್ದೀನಿ ನೋಡಿ,
ಇನ್ನೊಂದು ಇಲ್ಲಿ ಹಾಕಿದ್ದೀನಿ ನೋಡಿ, ಇದು ತುಂಬ ಜನ ತೊಗೊಂಡ್ರು. ಇದು ಸೆವೆನ್ ಫ್ಲವರ್ಸ್ ಬರುತ್ತೆ, ಸೆವೆನ್ ಪೀಸ್ ಫ್ಲವರ್ಸ್ ಅಂತಲೇ ಇದ್ರ ಹೆಸರು ಉಲ್ಲನ್ನಿಂದು.
ಕಾಣಿಸ್ತಿದೆ ಅಲ್ವಾ? ಈ ಪೂರ್ತಿ ನೋಡಿ, ಈ ಥರ
ಏನೇನೋ ಇಟ್ಟಿದ್ದೀನಿ ಅಲ್ಲಿ, ಅದಕ್ಕೆ ತಕ್ಕೊತಿದ್ದೀನಿ, ಎಲ್ಲ ಹೇಳ್ಕೊತಿದ್ದೀನಿ ನಿಮಗೆ ಕಾಣಬಾರ್ದು ಅಂತ.
ನಾನು ಮಾಡಿರೋದು.
ಹೀಗೆ ನಾನು ನೋಡಿ ಇಷ್ಟೆಲ್ಲ ಮಾಡಿದೆ ನಾನು, ಇನ್ನೂ ಏನೇನೋ ಮಾಡ್ತಾನೇ ಇದ್ದೀನಿ.
ಮತ್ತು ನೋಡಿ, ಇಲ್ಲೊಂದಿದೆ ಕಾಂಬಿನೇಷನ್. ಹಾಗೆ ಟೊಪ್ಪಿ, ಮಕ್ಕಳಿಗೆ ಟೊಪ್ಪಿ, ಇದು ಟೊಪ್ಪಿ, ಟೊಪ್ಪಿ ಬೇಕಾ?
ನೋಡಿ, ಇದೊಂದು ಇದು ನೋಡಿ ಟೊಪ್ಪಿ ಮಕ್ಕಳಿಗೆ, ಕ್ಯಾಪ್ ಕ್ಯಾಪ್ ಉಲ್ಲನ್ ಕ್ಯಾಪ್ ತುಂಬ ಚೆನ್ನಾಗಿದೆ ಅಲ್ವಾ ಕ್ಯಾಪು.
ಟೊಪ್ಪಿ ಮಕ್ಕಳಿಗೆ ಟೊಪ್ಪಿ ನೋಡಿ, ಈ ಥರ ಟೊಪ್ಪಿ.
ಇನ್ನು ಸ್ವೆಟರು ಮತ್ತು ಫ್ರಾಕು ಎಲ್ಲ ಹಾಕಿದ್ದೀನಿ, ಅದು ಎಲ್ಲಿದೆ ಅಂತಲೇ ಸಿಗಲಿಲ್ಲ.
ಇಲ್ಲೊಂದು ದೊಡ್ಡದಿದೆ, ದೊಡ್ಡದಿದೆ, ಟೇಬಲ್ ಮೇಲೆ ಹಾಕಲಿಕ್ಕೆ
ಈ ವಿಡಿಯೋ ಮಾಡಬೇಕಾದ್ರೆ ಸಿಗಲಿಲ್ಲ, ಮೊನ್ನೆ ತೆಗೆದಿಟ್ಟಿದ್ದೀನಿ, ಸಿಗಲಿಲ್ಲ.
ದೊಡ್ಡದಿದೆ ಅಲ್ವಾ? ಇಲ್ಲೊಂದು
ಇವಾಗ ಇದೆಲ್ಲ ನೋಡಿ, ಎಲ್ಲ ಟೇಬಲ್ಲಿಗೆ ಹಾಸೋದು. ಬೆಂಗಳೂರಿಗೆ ನನ್ನ ಮಗಳು ಸುಮಾರು ತೊಗೊಂಡೋಗಿದ್ದಾಳೆ ಇದು ಅಲ್ದೇನೆಯ.
ಎಷ್ಟು ಚೆನ್ನಾಗಿದೆ.
ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ.
ಹಾಗೆ ಬಂದರೆ ನೋಡಿ, ಇಲ್ಲೊಂದಿದೆ.
ನೋಡಿ, ಮೇಟಿ ಬಟ್ಟೆ ಮೇಲೆ ಹುಲ್ಲನ್ನಿಂದ ಹಾಕಿದ್ದು, ಇದು ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ರು ಅವಾಗೆ ತುಂಬ ವರ್ಷದ ಹಿಂದೆ.
ಇದ್ರ ಮೇಲೆ ನಾನು ವರ್ಕ್ ಮಾಡಿದ್ದೀನಿ.
ಇವಾಗಲೂ ಯೂಸ್ ಮಾಡ್ತಾ ಇದ್ದೀನಿ ನಾನು.
ಹಾಗೆ ನೋಡಿ, ಇಟ್ಕೊಂಡಿದ್ದೀನಿ ಈ ಥರ ಹಳದಿ ಮೇಲೆ ಹಾಕಿ.
ಎಷ್ಟು ಚೆನ್ನಾಗಿದೆ, ಬಂದವರೆಲ್ಲ ಕೇಳ್ತಾರೆ ಚೆನ್ನಾಗಿದೆ ಅಂತ.
ಥರ ಚೆನ್ನಾಗಿದೆ ಅಲ್ವಾ?
ಓಕೆ, ಬಾಯ್ ಬಾಯ್, ನಮಸ್ತೆ ಎಲ್ಲ.
ಮೇಟಿ ಬಟ್ಟೆ ಮೇಲೆ ಹಾಕಿರೋದು.